Sanjevani.
Municipal council president, vice president president ಮತ್ತು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ ಇದೆ. ಸೊ ನಾವು ಎಲ್ಲ ಪೊಲೀಸ್ ಬಂದೋಬಸ್ತ್ ಮಾಡಿದ್ದೀವಿ. ಕಾನೂನು ಪ್ರಕಾರ ಏನೇನು ಜಾಗ ಎಷ್ಟು ಬ್ಯಾರಿಗೇಟಿಂಗ್ ಮಾಡಬೇಕು ಆಫೀಸ್ ಕಡೆ ಮತ್ತು ಪಬ್ಲಿಕ್ ಎಲ್ಲ ಮಾಡೋದು ಎಲ್ಲ ನಾವು ಮಾಡ್ತಾ ಇದ್ದೀವಿ. ಮತ್ತು ಸಾಕಷ್ಟು ಜನ ನಮ್ಮ ಸ್ಟಾಫ್ಗೆ ಕೂಡ ಹಾಕಿದ್ದೀವಿ. ಸೊ ನಮ್ಮ ಆ, ಪ್ರಯೋಜನ ಏನಿದೆ, ಎಲ್ಲ ಲಾ ಆ್ಯಂಡ್ ಆರ್ಡರ್ದು ಸಿಚುವೇಶನ್ ಕಂಟ್ರೋಲ್ ಮಾಡಬೇಕು ಮತ್ತು ಪೀಸ್ಫುಲಿ ಮುಗಿಸ್ಬೇಕು ಈ ಇವೆಂಟ್ಗೆ ಅಷ್ಟೆ.
ಎಷ್ಟು ಮಂದಿ ನಿಯೋಜನೆ ಮಾಡ್ಕೊಂಡಿದ್ದೀವಿ ಸರ್?
ಹ್ಞೂ
ನಂಬರ್ ಸರ್ ಎಷ್ಟು? C P S D S P ಎಷ್ಟು?
ನೋಡಿ, ಒಬ್ಬರು ಡಿ ವೈ ಎಸ್ ಪಿ ಇದೆ, ನಾಲ್ಕು ಜನ ಪಿ ಐ ಇದ್ದಾರೆ ಮತ್ತು ಜೊತೆಗೆ ಸ್ಟಾಫ್ ಇದ್ದಾರೆ around hundred one fifty. So ಎಲ್ಲರಿಗೆ ಬೇರೆ ಬೇರೆ ಜಾಗ ಡೆಪ್ಯೂಟ್ ಮಾಡಿದ್ದೀವಿ ನಾವು. ಸಿಟಿಯಲ್ಲಿ ಕೂಡ ರೌಂಡ್ಸ್ ಮಾಡ್ತಾರೆ. ಏನಿದೆ, ಆ, ಇದು ಗಣೇಶ ಹಬ್ಬ ಕೂಡ ನಡ್ತಾ ಇದೆ. ನಿನ್ನೆ ವಿಸರ್ಜನೆ ಟೈಮಲ್ಲಿ ನಾಗಮಂಗಲಲ್ಲಿ ಕೂಡ ಸ್ವಲ್ಪ ಗಲಾಟೆ ಆಗಿದೆ. ಸೊ ಈ ಕಾರಣ ಬಗ್ಗೆ ನಾವು ಅಲರ್ಟ್ ಆಗಿ ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಸಿಟಿಯಲ್ಲಿ ಕೂಡ ರೌಂಡ್ಸ್ ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಈ ಮುನ್ಸಿಪಲ್ ಆಫೀಸ್ ಹತ್ರ ಕೂಡ ಸರಿಯಾಗಿ ಥರ ಬಂದೋಬಸ್ತ್ ಮಾಡಿದ್ದೀವಿ.
ನಮ್ಮಲ್ಲಿ ಯಾವುದಾದ್ರು ಅಹಿತಕರ ಘಟನೆಗಳಾಗಿದೆ ಸರ್ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಇದುವರೆಗೂ?
ಇಲ್ಲ, ಫಾರ್ಚುನೇಟ್ಲಿ ನಮ್ಮಲ್ಲಿ ಈ ಥರ ಯಾವುದೂ ಘಟನೆ ಆಗಿಲ್ಲ. ಈಗ ಎಲ್ಲ ಪೀಸ್ಫುಲಿ ನಡ್ತಾ ಇದೆ. ಪಬ್ಲಿಕ್ಕಿಂದ ಕೂಡ ನಮಗೆ ಎಲ್ಲ ಸಹಕಾರ ಸಿಕ್ಕಿದೆ. ಸೊ ಅದೇ ಥರ ನಾವು ಆ, ಈಗ ಟ್ರೈ ಮಾಡ್ತಾ ಇದ್ದೀವಿ ಕಿ ಬಾಕಿ ಎಷ್ಟು ವಿಸರ್ಜನೆ ಇದೆ ಅದು ಈ ಥರ ಪೀಸ್ಫುಲಿ ಓವರ್ ಆಗುತ್ತೆ.
ಏನಾದರೂ ರೋಡ್ ಡೈವರ್ಷನ್ ಆ ಥರದ್ದು ಏನಾದ್ರು ಮಾಡ್ಕೊಂಡಿದ್ರೆ ಸರ್?
ಇಲ್ಲ, ರೋಡ್ ಡೈವರ್ಜನ್ದು ನೋಡಿ ಅವಶ್ಯಕತೆ ಇದೆಯಾ ಅಥವಾ ನಾವು ಮಾಡ್ತೀವಿ. ಇದು ಎಲ್ಲ ಕನೆಕ್ಟೆಡ್ ಇದೆಯಾ, ಸ್ಟ್ರೀಟ್ಸ್ ಇದೆಯಾ, ಅಥವಾ ಎಲ್ಲ ಪಬ್ಲಿಕ್ ಯೂಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ನಾವು ಕಾನೂನು ಪ್ರಕಾರ ಬ್ಯಾರಿಗೇಟಿಂಗ್ ಮಾಡಿದ್ದೀವಿ ಆಫೀಸ್ ಅಕ್ಕಪಕ್ಕ.
ಇದು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ ಸರ್ ಈಗ election?
ಇಲ್ಲ, ಈ ಥರ ಈ ಥರ ಯಾವುದೂ ಇಲ್ಲ. ನಮಗೆ ಎಲೆಕ್ಷನ್ ರೂಲ್ಸ್ ಪ್ರಕಾರ, ಎಲೆಕ್ಷನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಏನು ಅವಶ್ಯಕತೆ ಇದೆ ಅದೇ ಥರ ಬಂದೋಬಸ್ತ್ ಮಾಡಿದ್ದೀವಿ.
In case after celebration ಮಾಡೋದಕ್ಕೆ, ಮೆರವಣಿಗೆ ಮಾಡೋಕ್ಕೆ ಆ ಥರದ್ದು ಅವಕಾಶ ಇದೆ ಸರ್?
ನೋಡಿ, ಈ ಥರದ್ದು ಯಾವುದು ಈಗ ನಮಗೆ ಮಾಹಿತಿ ಸಿಗಲ್ಲ, ಯಾವುದು ಪರ್ಮಿಷನ್ ತಗೊಳ್ಳಿಲ್ಲ. ಏನಾದರೂ ಈ ಥರದ್ದು ಬೈ ಚಾನ್ಸ್ ನಮ್ಮ ಗಮನಕ್ಕೆ ಆಗುತ್ತೆ, ನಾವು ಆ, ಬಂದೋಬಸ್ತ್ ರೆಡಿ ಮಾಡ್ತೀವಿ.
Thank you.